ಪರಬ್ರಹ್ಮ ತತ್ವೇ ಶ್ರೀ ಗುರುವೇ ನಮೋ ನಮೋ ಅಂತ ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ ಮಾತ.
ಯಾವ ಅಖಿಲಾಂಡ ಕೋಟಿಯ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಹೌದು ಹೌದು.
ಯಾವ ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ,
ಹೌದ್.
ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ,
ಹೌದಾ?
84 ಲಕ್ಷ ಜೀವರಾಶಿಗೆ ಅನ್ನವನ್ನು ಹಾಕಿ ಸಲುವಿರ್ತಕ್ಕಂಥ
ಇವ್ರು ಯಾರಿಪ್ಪ?
ಯಾವ ನನ್ನಪ್ಪ ಅಖಿಲಾಂಡ ಕೋಟಿಯ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಹೌದ್ ಹೌದು.
ಯಾವ ನನ್ನಪ್ಪ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಹಣೆಮಣಿದು
ಹಣೆ ಮಾಡದು, ಹಣೆ ಮಾಡದು.
ಯಾವ ಪಂಚಮುಖದ ಪರಮೇಶ್ವರನ
ಹೌದು.
ಸದಾಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ
ಯಾರಿಪ್ಪ ನನ್ನಪ್ಪ?
ಯಾವ ನಲ್ಗೊಂಡ ಜಿಲ್ಲೆಯ ಬೌಳಿಗೆರೆ ತಾಲೂಕಿನ
ತಾಲೂಕಿನ
ನೆಲಗೊಂಡ ಜಿಲ್ಲೆಯ ಬೌಳಿಗೆರೆ ತಾಲೂಕಿನ ಸುಕ್ಷೇತ್ರ ಕೊಲ್ಲಿಯಪ್ಪಾಕಿ ಸೋಮೇಶ್ವರ ಲಿಂಗದಲ್ಲಿ ಉದ್ಭವವಾಗಿ ಬಂದಿರತಕ್ಕಂಥ
ಹೌದು ಹೌದ್ರಿಪ್ಪ.
ಯಾವ ನನ್ನಪ್ಪ ರೇವಣಸಿದ್ದೇಶ್ವರ ಪಾದಕ್ಕೂ ಹಣೆಮಣಿಯುತ್ತ
ಹಣೆ ಮನೆಯುತ್ತ
ಯಾವ ರೇವಣಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂಥ
ಇವ್ರು ಯಾರಿಪ್ಪ? ಬಿಗಿರಿ ಮತ್ತೆ ಬಿಡಬಾರ ಸಾಲದಕ್ಕ.
ಆಕಾಶ ಪರಮದೇವರ ಕಂದ ಸೋರಮದೇವಿಯ ಸುತ
ಸುತ್ತ ಸುತ್ತ.
ಕಳವಿಯ ನಾರ್ಯ ನಾರಿಯ ಅಕ್ಕಮಾಯವನ ತಮ್ಮ ಕಾಮರತಿಯ ಹಿರಿಯನಾಗಿರ್ತಕ್ಕಂಥ
ಇವ್ರು ಯಾರಿಪ್ಪ ನನ್ನಪ್ಪ?
ಯಾವ ದುಷ್ಟ ದೈತ್ಯರನ್ನು ನಷ್ಟ ಮಾಡಿ ಹಗಲ 12 ವರ್ಷ, ಇರಳ 12 ವರ್ಷ
ಹೌದಾ?
ಯಾವ ನನ್ನಪ್ಪ ಗ್ವಾಡಗೇರಿ ಗುಡ್ಡದಲ್ಲಿ ತಪವನ್ನು ಗೈದಿರ್ತಕ್ಕಂಥ
ಐತಿರ್ತಕ್ಕಂಥ
ಯಾವ ನನ್ನಪ್ಪ ಬೀರಲಿಂಗೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತ ಸಲ್ಲಿಸುತ್ತ
ಯಾವ ಬೀರದೇವರ ಶಿಷ್ಯನಾಗಿರ್ತಕ್ಕಂಥ
ಇವ್ರು ಯಾರಿಪ್ಪ?
ಬಾರಾಮತಿಯ ಪಂಡ ತುಕ್ಕಪರಾಯ ತಾಯಿ ಅಮೃತಬಾಯಿ ಪುಣ್ಯ ಗರ್ಭದಲ್ಲಿ ಜನಿಸಿ
ಜನಸಿ ಜನಸಿ
ಬಾಲ್ಯದಲ್ಲಿ ಹಲವಾರು ಲೀಲೆಗಳನ್ನು ಮಾಡಿ ವರ್ಷಕ್ಕೊಮ್ಮೆ ಅರಸ ದೀಪಾವಳಿಗೆ ಶಿವ ಪಾರ್ವತಿಯರ ಎದುರಿಗಳಿಸಿರ್ತಕ್ಕಂಥ
ಯಾರಿಪ್ಪ ನನ್ನಪ್ಪ?
ಯಾವ ಕಾಲಿನ ಗುರುವಿಗೆ ಬೇಡಿದ ತಂದು ಹುಲಿ ಹಾಲು ತಂದು ಹುಲಿ ಜಯಂತಿಯ ನಡೆಸಿರ್ತಕ್ಕಂಥ
ಹೌದು ಹೌದು.
ಯಾವ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾರ ತಾಲೂಕಿನ
ತಾಲೂಕಿನ
ಸುಕ್ಷೇತ್ರ ಹುಲಿ ಜಯಂತಿ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ
ಯಾರಿಪ್ಪ ನನ್ನಪ್ಪ?
ಯಾವ ನನ್ನಪ್ಪ ಮೈಮಾಂತಕ ಮಾಳಿಂಗರಾಯನ ಪಾದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತ ಸಲ್ಲಿಸುತ್ತ ಮಾತಾ.
ಯಾವ ಮಾಳಿಂಗರಾಯನ ಸಾಕಿದ ಮಗನಾಗಿರ್ತಕ್ಕಂಥ
ಹೌದ್ ಹೌದು.
ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಉಟ್ಟಗಿ ಗ್ರಾಮದ ಯಂಕನಗೌಡ ತಾಯಿ ಶಿವಲಿಂಗಮ್ಮನ ಪುಣ್ಯ ಗರ್ಭದಲ್ಲಿ ಜನಿಸಿ
ಜನಸಿ ಜನಸಿ
ಯಾವ ಗದಗ ಜಿಲ್ಲೆಯ ರೋಣ ತಾಲೂಕಿನ ಮೆಣಸಿಗೆ ಗ್ರಾಮದ ಬೆನ್ನಿಹಳ್ಳ ಮತ್ತು ಮಲ್ಲಪ್ರಭಾ ಕೂಡಿದಲ್ಲಿ ನೀರಿನ ಮೇಲಿನ ಬೆಣ್ಣೆಯನ್ನು ತೆಗೆದು ಅಂಗೈಯಾಗಲಿ ಅಡಿಗೆಯನ್ನು ಮಾಡಿರ್ತಕ್ಕಂಥ
ಹೌದ್ ಹೌದು. ಯಾರಪ್ಪ ನನ್ನಪ್ಪ?
ಕ್ವಾನೂರು ದೇವರಿಗೆ ಉಳಿಸಿರ್ತಕ್ಕಂಥ ಬಿಜಾಪುರ ಜಿಲ್ಲೆಯ ತಿಕೋಟ ತಾಲೂಕಿನ ಸುಕ್ಷೇತ್ರ ಬಿಜ್ಜರಗಿ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ
ಹೌದ್ ಹೌದು. ಯಾರಪ್ಪ ನನ್ನಪ್ಪ?
ಯಾವ ನನ್ನಪ್ಪ ಬುಳಾಡಿಸಿದ್ದರ ಪಾದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತ ಸಲ್ಲಿಸುತ್ತ
ಯಾವ ನನ್ನ ಮ್ಯಾಲಿನ ಆರಾಧ್ಯ ದೈವನಾಗಿರ್ತಕ್ಕಂಥ
ಹೌದ್ ಹೌದು.
ಕಲಬುರಗಿ ಜಿಲ್ಲೆಯ
ಅಫಜಲ್ಪುರ ತಾಲೂಕಿನ
ಸುಕ್ಷೇತ್ರ ಅವರಳ್ಳಿ ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ
ಯಾರಪ್ಪ ನನ್ನಪ್ಪ?
ಯಾವ ನನ್ನಪ್ಪ ಜಟ್ಟಿಂಗರಾಯನ ಪಾದಕ್ಕೂ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತ ಸಲ್ಲಿಸುತ್ತ
ಅದಕ್ಕೆ ರಾಮಣ್ಣ ಈಗಾಗಲೇ ಹೇಳ್ಯಾರ ಕಮಿಟಿಯವರು,
ಏನ್ ಹೇಳ್ಯಾರಿಪ್ಪ ಕಮಿಟಿಯವ್ರ ಮಾತ?
ಮಾತು ಬಹಳ ಆಗಬಾರದು, ಪಾರ್ಶಾಟ ಕಮ್ಮ ಆಗಬೇಕು, ಸಿಂಗಲ್ ನುಡಿಗಳ ಹಾಡಬೇಕು
ಕಡದಡ್ಡೆ ತುರಿಸ್ಕೋಬೇಕು
ಅನ್ನುವಂತ ಮಾತು ಯಾವ ನಮ್ಮ ಪುಣ್ಯದ ಗ್ರಾಮದ
ಹೇಳ್ಯಾರ.
ಬೆಳಕಪ್ಪ ಗ್ರಾಮದವ್ರು ಹೇಳ್ಯಾರ. ಇವತ್ತಿನ ದಿನ ತಂಗಿ ನಂದಿನ ಹೇಳ್ಯಾರ ಮಾಸ್ತರ, ಇವತ್ತಿನ ದಿನ ಇದು ಹೂ ಮಾರು ಜಾಗ ಅದ,
ಏನಂದ್ರಿಪ್ಪ? ಹುಲ್ಲು ಮಾರು ಮಾರಿ ಅನ್ನಕುತ್ತ ಮಾತು ಹೇಳ್ಯಾರ.
ಹೂ ಮಾರು ಜಾಗದ ಹುಲ್ಲು ಮಾರು ಕೆಲಸ ಇಲ್ಲಿ ನಡಿಬಾರದಂದಾರ.
ಹೌದ್ ಹೌದಾ.
ಯಾಕಪ್ಪ ಅಂದ್ರೆ ಈಗಾಗಲೇ ಟೈಮ್ ಬಾರ ಆಗಿ ಹೋಗಿ ಮಿಕ್ಕಿ ಬಿಟ್ಟದ.
ಹೌದ್ ಹೌದು, ಮಿಕ್ಕ್ಯದ ಬಾರ ಮಿಕ್ಕ್ಯದ.
ಮಿಕ್ಕದ ತಂಗಿ ಏನಾರ ಒಂದು ವಿಷಯ ಇರ್ತಾರ,
ಹಾ ಹಾ ಹಾ.
ಏನಾರ ಘರ್ಷಣೆ ಮಾಡ್ತಾರ ಅಂತ ಮಾಡಿದ್ವಿ. ಯಾಕಪ್ಪ ಅಂದ್ರೆ ಈಗಾಗಲೇ ಟೈಮ್ ಮಿಕ್ಕಿ ಹೋಗ್ಯದ.
ಹೌದ್ ಹೌದು.
ದೈದವ್ರು ಎಲ್ಲಾರು ಅಪ್ಪಣೆ ಕೊಟ್ಟು ಎರಡು ಸಂವಾದ ವಿಷಯ ಇಟ್ಟ ಮಗನಾನ ಮ್ಯಾಲದವ್ರಿಗೆ ಏನಾರ ಕೇಳಿಪ್ಪ ಅಂತ ದಾರಿ ಕೊಟ್ರ
ಹೌದ್ ಹೌದು. ಏನ್ರಿ ಕ್ಯಾಕ್ರಿಯಪ್ಪ ಅಂತಂದ್ರ
ಕೇಳ್ಕೋದದ ಇಲ್ಲ, ಸುಮ್ಮ ಹಾಡ್ಕೊತ ಹಂಗೆ ಮಾತಾಡ್ಕೊತ ಹೋಗ್ರಿ ಅಂದ್ರ ಹಂಗೋದ
ಹಾ ಹಾ ಹಾ. ಯಾ ಮಾಡೋಣ್ರಿ? ಸುಮ್ಮನೆ ಹಾಡ ಹಾಡ್ಕೊತ ಹೋಗಂತಾರ ಅವ್ರಿ.
ಸುಮ್ಮ ಹಾಡ ಹಾಡ್ಕೊತ ಹೋಗ್ರಿ. ಅದಕ್ಕೆ ಮಾಸ್ತರ ಹತ್ತು ಬೆಂಕಿ ಅವರು ಮೊದಲ
ಹೌದ್ ಹೌದಾ. ಹೌದ್ ಹೌದ್ ಹೌದಾ.
ಮಗಲಾದ ಮ್ಯಾಲಿಗೆ ಒಂದು ಪ್ರಶ್ನೆ ಏನು ಕೇಳುದು ನೇರವಾಗಿ ಅಂದ್ರ, ಯಾವ ಕೈಲಾಸದಿಂದ ಯೋಗಿನಾಥ ಅಮೋಘ
ಏನ್ರಿಪ್ಪ? ಹೌದ್ ಹೌದ.
ಮರ್ತ್ಯ ಮಂಡಲಕ್ಕೆ ಬರ್ಬೇಕಾದ್ರೆ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ,
ಹೌದ್ ಹೌದು. ಬಡವರ ಭಾಗ್ಯ, ಬಂಜಿಗೆ ಮಕ್ಕಳು,
ಮಳಿಕೀಲ ಬೆಳಕಿಲ ಸರ್ವ ಸಾಹಿತ್ಯ ತಂದು ಮುಮ್ಮೆಟ್ಟು ಗುಡ್ಡದ ಮೇಲೆ ಒಂದು ಇಳಿದು ಬಿಟ್ಟ ಮಾಸ್ತರ.
ಹೌದ್ ಹೌದು.
ಮುಮ್ಮೆಟ್ಟು ಗುಡ್ಡ ಇಳಿದ ಮೇಲೆ ಈ ಮರ್ತ್ಯ ಮಂಡಲದಾಗ ಇಲ್ಲಿ ಕೇಳುವುದ ಪ್ರಶ್ನೆ,
ಏನ್ ಕೇಳ್ಬೇಕತ್ತೀರಿಪ್ಪ?
ಮರ್ತ್ಯ ಮಂಡಲದಾಗ ಯಾಕೆ ಬಿಜಾಪುರ ಬಾಗಿಲೊಳಗ ಮುತ್ತು ರತ್ನ ಹೇರ್ಕೊಂಡು ಹೋಗುವಂತ ಘಟನೆ ಅಲ್ಲಿ ಆಗ್ಯಾದ.
ಹೌದ್ ಹೌದು.
ಇಲ್ಲಿ ನಮ್ಮ ಬಾಗಿಲೊಳಗ ಒಂದು ಪ್ರಶ್ನೆ ಅದ ಮಾಸ್ತರ.
ಏನ್ರಿಪ್ಪ?
ಹಂಗ ಪ್ರಶ್ನೆ ಅಂದ್ರೆ ಮುತ್ತು ರತ್ನ ಹೇರ್ಕೊಂಡು ಹೋಗುವಂತ ಟೈಮದೊಳಗ ಯಾವ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ಧ ಒಬ್ಬ ಭಕ್ತಗ ಒಂದು ಅವತಾರ ತೋರ್ಸ್ಯಾನ.
ಹಾ ಹಾ ಹಾ. ಹೌದಾ? ಹೌದ್ ಹೌದು. ಒಂದು ಅವತಾರ ತೋರ್ಸ್ಯಾನ.
ಮುಪ್ಪಾನ ಮುದುಕಂದು ಒಂದು ಅವತಾರ ತೋರ್ಸ್ಯಾನ. ಹ್ಯಾಂಗ ತೋರ್ಸ್ಯಾನ ಅಂದ್ರ, ಕುದುರೆ ಮೇಲೆ ಹತ್ತಿ ಹೊಂಟಿರಿ, ಹತ್ತಿ ಹೋಗುವಂತ ಟೈಮದೊಳಗೆ ಏನು ಹೇರ್ಕೊಂಡು ಹೊಂಟಿರಿ?
ಹ್ಯಾಂಗ್ರಿಪ್ಪ? ಹಾ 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 ಹಾ.
ಕುದುರೆ ಮೇಲೆ ಮುತ್ತು ರತ್ನ ಹೇರ್ಕೊಂಡು ಅವ್ರು ಹೊಂಟಿದ್ರು, ಏನು ಹೇರ್ಕೊಂಡು ಹೊಂಟಿರಿ ಅಂತ ಕೇಳಿದಂತ ಟೈಮದೊಳಗ ನಾವು ಗೊಬ್ಬರ ಹೇರ್ಕೊಂಡು ಹೊಂಟೇವಪ್ಪ ಅಂತ ಹೇಳ್ತಾರ.
ಹೌದಾ? ಹೌದ್ ಹೌದು. ಗೊಬ್ಬರ.
ನಾವು ಗೊಬ್ಬರ ಹೇರ್ಕೊಂಡು ಹೊಂಟೇವಂದಂತ ಟೈಮ್ದೊಳಗ ಮುಂದೆ ಹೋಗಿ ಅದು ಗೊಬ್ಬರನೇ ಆಗಲಿ ಅಂತ ಹೇಳ್ತಾನ.
ಹಾ ಹಾ. ಹೌದ್ ಹೌದ್ ಹೌದು.
ಯಾರೋ ಅಮೋಘ ಹೇಳ್ತಾರ ಮಾಸ್ತರ.
ಹೌದಾ?
ಹೇಳಿದ ಕೂಡಲೇ ಅಂದ್ರೆ ಹೇರ್ಕೊಂಡು ಹೋಗಿ ಬಂಗಾರ ಅಂಗಡಿಗೆ ಹೋಗಿದ ಹಾಕಿದ ಕೂಡಲೇ ಮುತ್ತು ರತ್ನ ಗೊಬ್ಬರ ಆಗಿ ಬಿಡ್ತದ.
ಹಾ ಹಾ ಹಾ. ಹೌದ್ ಹೌದು.
ಗೊಬ್ಬರ ಆಗಿ ಬಿಡ್ತದ. ಆಗ ಅಲ್ಲಿ ಮಾಲಕ ಕೇಳ್ತಾನ, ಯಾರ ನಡುದಾರಿಯಾಗ ನಿಮಗೆ ಭೇಟಿ ಆದ್ರೇನು?
ಏನಂತ್ರಿಪ್ಪ? ಹೌದ್ ಹೌದು.
ನಡುದಾರಿಯಾಗ ಭೇಟಿ ಆದ್ರೇನು ಅನ್ನಂತ ಟೈಮ್ ಒಬ್ಬ ಮುಪ್ಪಾನ ಮುದುಕ
ಹಾ.
ಭೇಟಿ ಆಗ್ಯಾನಪ್ಪ ಅನ್ನಂತ ಟೈಮ್ ಒಳಗ ಆ ಮುಪ್ಪಾನ ಮುದುಕನಂತೆಲ್ಲ ಹೋಗಿ ಅಲ್ಲಿ ನೀವು ಕೇಳ್ರಿ, ನಿಮಗ ಕೊಟ್ಟು ಕಳಿಸ್ತಾನ ಅಂದಂತ ಟೈಮ್ದೊಳಗ ಅವ್ರಿಬ್ಬರು ಕೂಡಿ ಬಂದು ಅಲ್ಲಿ ಮುತ್ಯಾನ ಮತ್ತೆ ಕೇಳ್ತಾರ, ಯಪ್ಪ ನಾವು ಹಿಂಗ ಇರ್ಕೊಂಡು ಹೋಗಿದ್ವಿ, ಇದೇ ಕಲ್ಲಿಗೆ ನಾವು ಭೇಟಿಯಾಗಿದ್ವಿ, ನಮಗೆ ದರ್ಶನ ಕೊಡತ್ ಹೇಳ್ತಾರ.
ಹೌದ್. ಹೌದ್. ಹಾ ಹಾ ಹಾ. ಏನಂತ್ರಿಪ್ಪ? ಹಾ. ಹೌದ್ ಹೌದಾ?
ದರ್ಶನ ಕೊಡಂದಂತ ಟೈಮ್ದೊಳಗ ನಡು ಮಧ್ಯದ ವಯಸ್ಸಾಗಿ ಅಮೋಘಸಿದ್ಧ, ನಡು ಮಧ್ಯದ ವಯಸ್ಸಾಗಿ ಅಮೋಘಸಿದ್ಧ ಅವರಿಗೆ ದರ್ಶನ ಕೊಡ್ತಾನೆ, ನೀವು ಅಲ್ಲ ಅಂತ ಹೇಳ್ತಾರ ಅವ್ರು.
ಹಾ. ಹೌದ್ ಹೌದ್ ಹೌದು.
ಅಲ್ಲಂದಂತ ಟೈಮ್ದೊಳಗ ಮೂರು ಸಲ ಭೇಟಿ ಆಗ್ತಾನ.
ಹಾ.
ಮೂರು ಸಲ ಭೇಟಿ ಆದ್ರೂ ಮೂರು ಅವತಾರ ತೊಟ್ಟಾನ.
ಹೌದ್. ಹೌದ್ ಹೌದು. ಮೂರು ಅವತಾರ ತೊಟ್ಟಾನ.
ಮೂರು ಅವತಾರ, ಒಂದು ಮುಪ್ಪಾನ ಬದುಕುದು, ಒಂದು ಮಧ್ಯ ವಯಸ್ಸಿದ್ದು, ಒಂದು ಬಾಲ್ಯ ವಯಸ್ಸು ತೊಟ್ಟನ.
ಹೌದ್. ಹಾ ಹಾ ಹಾ.
ಆಗ ನಿಜ ರೂಪ ತೋರಿದಾಗ, ಯಪ್ಪ ನಾವು ನಿನಗೆ ಅಂದಿದ್ದು ತಪ್ಪಾಗ್ಯದ, ಅಂದಿದ್ದು ತಪ್ಪಾಗ್ಯದ, ನಮ್ಮ ಮೂರ್ತು ರತ್ನ ಹಂಗಿದ್ದಿದ್ದ ಹಂಗೆ ಮಾಡಿಕೊಳ್ಳಂತ ಟೈಮದೊಳಗ ಆಗ ಅಮಾವಾಸ್ಯದ ಹೇಳ್ತಾನೆ, ಇವನು ಹೊಳ್ಳಿ ಹೇರ್ಕೊಂಡು ಹೋಗ್ರಿ, ಈ ಮುತ್ತು ರತ್ನ ಹೊಳ್ಳಿ ಹೇರ್ಕೊಂಡು ಹೋಗ್ರಿ, ಮೂರು ಪಟ್ಟಾಗ್ತದ, ಮೂರು ಪಟ್ಟಾಗ್ತದ, ಒಂದು ಪಟ್ಟು ನೀವು ಹಾಕೋ, ಒಂದು ಪಟ್ಟು ನನ್ನ ದೇವಸ್ಥಾನ ಕಟ್ಟಿಸು.
ಹೌದಾ? ಹಾ ಹಾ ಹಾ. ಹೌದ್. ಹಾ ಹಾ ಹಾ. ಏನಂತ? ಹೌದ್ ಹೌದ್. ಹಾ ಹಾ ಹಾ.
ಎಲ್ಲೊಂದು ಪಟ್ಟು ಮಾಲಕಿಗೆ ಹೋಗ್ಕೊಳ್ಳು ಅಂದಾಗ ಒಂದು ಪಟ್ಟು ಮಾರಿದ, ಒಂದು ಪಟ್ಟು ಮನಿ ಹಾಕೊಂಡ, ಒಂದು ಪಟ್ಟು ತಂದು ಗುಡಿ ಹಾಕ್ಸೋಣ. ಈ ಸದ್ಯ ಒಂದೇ ಜಾಗದೊಳಗ ಅಮೋಘ ಸುತ್ತಲೂ ಮೂರು ಗುಡಿ ಅದಾವ.
ಹಾ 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 ಹಾ.
ಯಾವ ತಾಲೂಕ, ಯಾವ ಜಿಲ್ಲೆ, ಯಾವ ಊರು ಹೋದಾಗ ಅನ್ನೋದು ನಮ್ಮ ಸರ್ಜರಿ ಕಲಾವಂತರು ಹೇಳ್ತಾರ.
ಹಾ ಹಾ. ಹೌದ್ ಹೌದ್. ಹೌದಾ?
ಬಾಳ ಏನು ಮಾತಾಡೋದು ಬೇಡ ಮಾಸ್ತರ.
ಹಾ ಹಾ ಹಾ.
ಇನ್ನೊಂದು ಐದು ನುಡಿ ಚಾಲ ಹಾಡಿ ನಮ್ಮ ಹಿರಿ ಕಲಾವಂತರಿಗೆ ಚಾನ್ಸ್ ಹೋಗ್ತದ.
ಹಾ.
ಪಾಳಕ್ಕೆ ಹೆಂಗ ಮಾತಾಡ
ಹಾ ಹಾ ಹಾ.
ಅಂತ ಹೇಳ.